ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ಮತ್ತೊಂದು ಸರ್ತಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಯಾವ ರೀತಿಯಾಗಿ 4 ಟಕ್ಸ್ ಬ್ಲೌಸ್ನ ಇವತ್ತು stitching ನಾಳೆ ಒಂದು ವಿಡಿಯೋ ಒಳಗೆ stitching ತೋರಿಸ್ತೀನಿ. ಇವತ್ತೇನೈತಲ್ಲ ಕಂಪ್ಲೀಟಾಗಿ ಕಟಿಂಗ್ನ ಯಾವ ರೀತಿಯಾಗಿ ನೀವು ಮಾಡೋದಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಇದೇ ರೀತಿಯಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವತ್ತ blouse ಮೆಜರ್ಮೆಂಟ್ ಬಂದು 36 ಎದೆ ಸುತ್ತಳತೆ ಇರ್ತಕ್ಕಂಥ blouse. ಇದು blouse ಲೆಂತ್ ಬಂದ 12.5 ಇಂಚ್ ಐತಿ, 1.5 ಇಂಚ. ಸೊ ಇದು ಪ್ಲೇನ್ blouse ಆಗಿರೋದ್ರಿಂದ ಫೋಲ್ಡಿಂಗೋಸ್ಕರ 1.5 ಇಂಚು, ಹಾಫ್ ಇಂಚ್ ಆಗೋಟ್ಟು ಶೋಲ್ಡರ್ ಜಾಯಿಂಟ್ಗೋಸ್ಕರ ಎಲ್ಲ ಟೋಟಲಾಗಿ 14.5 ಇಂಚ ಲೆಂತ. ಸೊಂಟ ಸುತ್ತಳತೆ ಬಂದ 6.5 ಇಂಚ್ ಐತಿ ಮತ್ತು 1.5 ಇಂಚ stitching ಮಾರ್ಜಿನ ಟೋಟಲಾಗಿ 8 ಇಂಚ್ ಬಂತು. ಆಮೇಲೆ ಚೆಸ್ಟ್ ಲೂಸ್ ಬಂದ 9 ಇಂಚ್ ಐತಿ, ಇದಕ್ಕೆ 1.5 ಇಂಚ stitching ಮಾರ್ಜಿನ್ ಅಂತಂದ್ರೆ 10.5 ಇಂಚ್ ಆಯಿತು. ಆರ್ಮೋಲ್ ಲೆಂತ್ ಬಂದು 6.5 ಇಂಚ್ ಐತಿ. ಆಮೇಲೆ ಫ್ರಂಟ್ ನೆಕ್ ಲೆಂತ್ ಬಂದು 6.5 ಇಂಚ್ ಐತಿ. ಬ್ಯಾಕ್ ಪಾರ್ಟಲ್ಲಿ ಒಂದು ಸ್ವಲ್ಪ ಆಲ್ಟ್ರೇಷನ್ ಅಂತ ಹೇಳಿದರು, ಹೀಗಾಗಿ ಅದನ್ನ ನಾನು ಲೆಂತ್ನ ಹಾಕಿಲ್ಲ. ಆಮೇಲೆ ಸ್ಲೀವ್ ಲೆಂತ್ ಬಂದು 4.5 ಇಂಚ್ ಐತಿ. 1.75 ಇಂಚ್ಗೆ ನಾನು ಫೋಲ್ಡಿಂಗೋಸ್ಕರ ಅಂತ ಎಕ್ಸ್ಟ್ರಾ ತೊಗೊಂಡ್ರೆ ಟೋಟಲಾಗಿ 5.75 ಇಂಚ್ ಆಯಿತು. ಆಮೇಲೆ ಸ್ಲೀವ್ ರೌಂಡಿಂಗ್ ಬಂದ 5 ಇಂಚ್ ಐತಿ, 5 ಮೇಲೆ 1.1 ಸ್ವಲ್ಪ ಜಾಸ್ತಿ ಐತಿ. ಕರೆಕ್ಟಾಗಿ ಈ ರೀತಿಯಾಗಿ blouse ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿಯಾಗಿ ನಾರ್ಮಲ್ ಬ್ಲೌಸ್ನ ಕಟಿಂಗ್ ಮಾಡೋದಂಥೇಳಿ ಇವತ್ತು ನೋಡೋಣಂತ. ನಾನು ಮೊದಲಿಗೆ ಆ ಸ್ಲೀವ್ ಕಟಿಂಗ್ನ ಮಾಡ್ತೀನಿ. ಮೊದಲಿಗೆ ಈ ರೀತಿಯಾಗಿ 4 ಲೇಯರಾಗಿ ಮಾಡ್ಕೊಂಡು ಇಟ್ಕೊಳ್ತೀವಿ. ಇಲ್ಲ ಅಂತಂದ್ರೆ ನೀವು ರೆಡಿ ಬ್ಲೌಸ್ನ ತೊಗೊಂಡ್ಬಿಟ್ಟಾದರೂ ನೀವು ಕಟಿಂಗ್ನ ಮಾಡ್ಬೋದು. ನಾನು ಆಲ್ರೆಡಿ ಈ blouse ಮೆಜರ್ಮೆಂಟ್ ಪ್ರಕಾರ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿನಿ. ಆ blouse ಕರೆಕ್ಟಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಅದೇ ಒಂದು blouse ಮೆಜರ್ಮೆಂಟ್ ಪ್ರಕಾರ ಇವಾಗ ಕಟಿಂಗ್ ಮಾಡ್ತೀನಿ. ಮೊದಲಿಗೆ ಸ್ಲೀವ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಮೊದಲಿಗೆ ಇಲ್ಲಿ ಫೋಲ್ಡಿಂಗೋಸ್ಕರ, ಇದು ಪ್ಲೇನ್ blouse ಆಗಿರೋದ್ರಿಂದ ಮೊದಲಿಗೆ ಫೋಲ್ಡಿಂಗೋಸ್ಕರ ಅಂಥೇಳಿ ನಾನು 1.25 ಇಂಚ್ ಆಗುವಷ್ಟು ಮಾರ್ಕಿಂಗ್ನ ಮಾಡ್ತೀನಿ. ನೀವು ಬೇಕಂತಂದ್ರೆ 1.5 ಇಂಚು ಕೂಡ ತೊಗೋಬೋದು. ನಾನಿಲ್ಲಿ 1.25 ಇಂಚಿಗೆ ನಾನು ಮಾರ್ಕನ್ನು ಹಾಕೋತೀನಿ. ಇದಾದ ನಂತರ ಸ್ಲೀವ್ ಲೆಂತ್ ಬಂದು ಇಲ್ಲಿ stitching ಮಾರ್ಜಿನ್ನ ಸೇರಿಸಿನೇ 4.5 ಇಂಚ್ ಐತಿ, 4.5 ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಇಲ್ಲಿ ಡೌನಿಂಗೋಸ್ಕರ ನಾನು 2.25 ಇಂಚ್ ತಗೊಂಡಿದ್ದೀನಿ. ಯಾಕಂತಂದರೆ ಇದೇ blouse ಮೆಜರ್ಮೆಂಟ್ ಪ್ರಕಾರ ಇವಾಗ ಸ್ಟಿಚ್ ಮಾಡಿಕೊಟ್ಟೀನಿ, ಕರೆಕ್ಟಾಗಿನ blouse ಬಂದಿದೆ ಅಂತ ಹೇಳಿದರು. ನೀವು ಬೇಕಂತಂದರೆ ಈ ಸರ್ತ ಏನೋ ಇನ್ನೂ ಒಂದು ಲೈನ್ ಕೂಡ ಎಳ್ಕೊಬೋದು. ಇಲ್ಲಿ 1.5 ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕನ್ನು ಮಾಡಿಬಿಡಿ. ಸ್ಲೀವ್ ರೌಂಡಿಂಗ್ ಬಂದು ನಾವು 6.5 ಇಂಚ್ ಐತಲ್ಲ, 6.5 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ತೀನಿ. ಈ ಪಾಯಿಂಟು ಮತ್ತು ಈ ಪಾಯಿಂಟನ್ನು ಇಲ್ಲಿ ಮೊದಲಿಗೆ ಸೇರಿಸ್ಬಿಡೋಣ. ಆಮೇಲೆ ಇಲ್ಲಿಂದ ಹಿಡಿದು ಇದೇ ನಾರ್ಮಲ್ ನಾವು ಲೆಂತ್ನ ಪಾಯಿಂಟ್ ಮಾಡಿವಲ್ಲ ಅಲ್ಲಿಗೆ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಈ ರೀತಿಯಾಗಿ ಒಂದು ಲೈನನ್ನು ಹಾಕಿ ನಂತರ ಮೇಲ್ಗಡೆ ಒಂದು 1/4 ಇಂಚು, ಕೆಳಗಡೆ ಒಂದು 1/4 ಇಂಚು ಆಗುವಷ್ಟು ಈ ರೀತಿಯಾಗಿ ನೀವು ಸ್ಲೀವ್ನ ಮಾರ್ಕಿಂಗ್ ಮಾಡಿದ್ರೆ ಕಂಪ್ಲೀಟ್ ಆಯಿತು. ನಂತರ ಏನಾಯ್ತಲ್ಲ, ಫ್ರಂಟ್ ಪಾರ್ಟನ್ನು ಈ ಸೆಂಟ್ರಲ್ ಏನು ಪಾಯಿಂಟ್ ಮಾಡಿದ್ರು ಅದಕ್ಕಿಂತ ಒಂದು ಅರ್ಧ ಇಂಚ್ ಆಗುವಷ್ಟು ಕೆಳಗಡೆ ಮಾರ್ಕ್ ಮಾಡಿ ಇಲ್ಲಿಗೆ 1 ಇಂಚನ್ನು ಮಾರ್ಕ್ ಮಾಡಿ ಇವು ಪಾಯಿಂಟನ್ನು ಇಲ್ಲಿ ಸೇರಿಸ್ಬಿಟ್ರೆ ನಮ್ಗೆ ಫ್ರಂಟ್ ಪಾರ್ಟ್ ಅನ್ನೋದು ರೆಡಿ ಆಗಿಬಿಡ್ತೈತಿ. ಆಮೇಲೆ ಸ್ಲೀವ್ ರೌಂಡಿಂಗ್ ಬಂದು 5 ಇಂಚ್ ಐತಿ. ಆಮೇಲೆ stitching ಮಾರ್ಜಿನ್ಗೋಸ್ಕರ 1.5 ಇಂಚು, ಇಲ್ಲಿ ಕೂಡ ನಾನು stitching ಮಾರ್ಜಿನ 1.5 ಇಂಚನ್ನು ತಗೊಳ್ತೀನಿ. ತುಂಬ ಈಸಿ ಮೆಥಡ್ ಒಳಗೆ ನಾನು ಸ್ಲೀವ್ ಕಟಿಂಗ್ನ ತೋರಿಸೀನಿ. ಪ್ರತಿಯೊಂದು ವಿಡಿಯೋ ಒಳಗೆ ನಾನು ಯಾವ ರೀತಿಯಾಗಿ ಸ್ಲೀವ್ ಕಟಿಂಗ್ ಮಾಡೋದು ಅಂಥೇಳಿ ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡುವಾಗ ಪ್ರತಿಯೊಂದು blouse ಸ್ಲೀವ್ ಕಟಿಂಗ್ನ ನಾನು ತೋರಿಸಿರ್ತೀನಿ. ಸೊ ಇದು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗೆದು ಇವಾಗ ಫೋಲ್ಡಿಂಗ್ಗೋಸ್ಕರ ಅಂತ ಹೇಳಿ ಮಾಡ್ತೀವಲ್ಲ, ಇಲ್ಲಿ ಕ್ರಾಸ್ ಆಗಿ ರೀತಿಯಾಗಿ ಕಟ್ ಮಾಡಬೇಕು. ಮೊದಲಿಗೆ 4 ಲೇಯರ್ನ ತಗೊಂಡು ಮೊದಲಿಗೆ ಎಲ್ಲನೂ ಕಟ್ ಮಾಡ್ತೀನಿ. ನಂತರ ನಾನು ಫ್ರಂಟ್ ಶೇಪನ್ನು ತೆಗಿತೀನಿ. ಮೊದಲಿಗೆ 2 ಲೇಯರ್ನ ತೊಗೊಂಡ್ಬಿಟ್ಟು ನೀವು ಏನು ಫ್ರಂಟ್ ಮಾರ್ಕ್ ಏನು ಮಾಡಿವಲ್ವ ಅದನ್ನು ಇವಾಗ ಕಟ್ಟಿಂಗ್ನ ಮಾಡ್ತೀನಿ. ಇದಾದ ನಂತರ ಸೆಂಟ್ರಲ್ ಒಂದು ನಾಚ್ ಹಾಕೋರಿ. ಆಮೇಲೆ ಫ್ರಂಟ್ ಶೇಪ್ ಅನ್ನೋದು ನಮಗೆ ಜಾಯಿಂಟ್ ಮಾಡುವಾಗ ಕನ್ಫ್ಯೂಸ್ ಆಗುತ್ತಲ್ಲ, ಇಲ್ಲಿ ಸೆಂಟ್ರಿಗೆ ಈ ರೀತಿಯಾಗಿ ಒಂದು ನಾಚ್ ಹಾಕೊಂಡ್ರೆ ಯಾವುದೇ ರೀತಿಯಾಗಿ ನಾವು ಜೋಡಿಸುವಾಗ ಕನ್ಫ್ಯೂಷನ್ ಆಗಂಗಿಲ್ಲ. ಇವಾಗ ಸೆಪ್ರೇಟಾಗಿ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಸೆಪ್ರೇಟಾಗಿ ನಾನು ಕಟ್ಟಿಂಗ್ನ ಮಾಡ್ಲಾಕತ್ತಾನೆ. ಮೊದಲಿಗೆ ನಾನು ಬ್ಯಾಕ್ ಪಾರ್ಟನ್ನು ನಿಮಗೆ ಕಟಿಂಗ್ ಮಾಡಿ ತೋರಿಸ್ತೀನಿ. ಇವಾಗ ಮೊದಲಿಗೆ ನಾನಿಲ್ಲಿ ಫೋಲ್ಡಿಂಗೋಸ್ಕರ ಅಂಥೇಳಿ ನೀವು 1.5 ಇಂಚ್ ಆದರೂ ತಗೊಳ್ಳಿ ಅಥವಾ 1.25 ಇಂಚ್ ಆದರೂ ತಗೊಳ್ಳಿ. ನಾನಿಲ್ಲಿ 1.25 ಇಂಚ್ ಆಗುವಷ್ಟು ಫೋಲ್ಡಿಂಗೋಸ್ಕರ ಅಂಥೇಳಿ ತಗೊಳ್ತಾ ಇದ್ದೀನಿ. ಲೈನಿಂಗ್ blouse ಆಗಿದ್ದರೆ ನೀವು ಅರ್ಧ ಇಂಚು ತೊಗೋಬೋದು. ಇದು ಪ್ಲೇನ್ blouse, ಸಿಂಗಲ್ blouse ಇರೋದ್ರಿಂದ ನಾನಿಲ್ಲಿ 1.25 ಇಂಚ್ ಆಗುವಷ್ಟು ತೊಗೊಳತ್ತೇನೆ. ಆಮೇಲೆ blouse ಫುಲ್ ಲೆಂತ್ ಬಂದು 12.5 ಇಂಚ್ ಐತಿ. ಇದನ್ನ ಮೊದಲಿಗೆ ನಾನು ಮಾರ್ಕಿಂಗ್ನ ಮಾಡ್ತೀನಿ.
ಇದು blouse ಲೆಂತ್ ಬಂತು. blouse ರೆಡಿ blouse ಒಳಗೆ ನಾವು ಲೆಂತನ್ನು ನಾವು ಚೆಕ್ ಮಾಡ್ಕೋಬೇಕಂತಂದ್ರೆ ಬ್ಯಾಕ್ ಪಾರ್ಟಲ್ಲಿ ನಾವು ಲೆಂತನ್ನು ಚೆಕ್ ಮಾಡ್ಕೋಬೇಕಾಗ್ತೈತಿ. ಆಲ್ರೆಡಿ ವಿಡಿಯೋ ಒಳಗೆ ರೆಡಿ blouse ನ ತೊಗೊಂಡು ಅಳತೆನ ಯಾವ ರೀತಿಯಾಗಿ ತೊಗೊಂಡು ಮಾರ್ಕಿಂಗ್ ಮಾಡೋದಂತ ಹೇಳಿ ತೋರಿಸಿದ್ನಿ. ಇನ್ನು ಅರ್ಧ ಇಂಚಿಲ್ಲಿ ಶೋಲ್ಡರ್ ಜಾಯಿಂಟ್ಗೋಸ್ಕರ ಅಂತ ಹೇಳಿ ಇಲ್ಲಿ ಮಾರ್ಕಿಂಗ್ನ ಮಾಡ್ತೀನಿ. ಮೊದಲಿಗೆ ಇದಾದ ನಂತರ ನಾನಿಲ್ಲಿ ಮೊದಲಿಗೆ ಸೊಂಟದ ಸುತ್ತಳತೆ ಎಷ್ಟೈತಿ ಅನ್ನೋದು ಇಲ್ಲಿ ಮಾರ್ಕಿಂಗ್ನ ಮಾಡ್ತೀನಿ. ಮೊದಲಿಗೆ 6.5 ಇಂಚು ಸೊಂಟದ ಸುತ್ತಳತೆ, ಆಮೇಲೆ ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ ಪಾಯಿಂಟ್ಗೋಸ್ಕರ 1 ಇಂಚು, ಆಮೇಲೆ stitching ಗೋಸ್ಕರ 1.25 ಇಂಚು ಅಥವಾ 1.5 ಇಂಚು, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡು ನಾನಿಲ್ಲಿ 1.25 ಇಂಚ್ ಆಗುವಷ್ಟು ಅಷ್ಟೇ ತೊಗೋತಾ ಇದ್ದೀನಿ. ಇದಾದ ನಂತರ ಇವಾಗ ಇದು 36 ಎದೆ ಸುತ್ತಳತೆ ಇರ್ತಕ್ಕಂಥ blouse ಮೆಜರ್ಮೆಂಟ. ಇದಕ್ಕೆ ನಾನು ಶೋಲ್ಡರ್ ಬಂದು 5.5 ಇಂಚನ್ನು ತೊಗೊಳ್ತೀನಿ. ನೆಕ್ ವಿಡ್ತ್ ಬಂದು ಇಲ್ಲಿ ನಾನು 1.75 ಇಂಚನ್ನು ನಾನು ತೊಗೊಳ್ತಾ ಇದ್ದೀನಿ. ಯಾಕಂತಂದ್ರೆ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಹೇಳ್ತಾಯಿದ್ರು. ಇದು ಶೋಲ್ಡರ್ ಪಟ್ಟಿ ಜಾಸ್ತಿ ಆಗ್ಬೋದೇನೋ ಅಂತ ಇರ್ಬೋದು. ಇಲ್ಲಿ 1/4 ಇಂಚ್ ಆಗುವಷ್ಟು ಪೈಪಿಂಗ್ ಅಟ್ಯಾಚ್ ಮಾಡೋದಕ್ಕೋಸ್ಕರ ಹೋಗುತ್ತೆ. ಆಮೇಲೆ ಒಂದು ಅರ್ಧ ಇಂಚ್ ಆಗುವಷ್ಟು ಇಲ್ಲಿ ಸ್ಲೀವ್ ಜಾಯಿಂಟ್ಗೋಸ್ಕರ ಹೋಗುತ್ತೆ. ನಮಗೆ ಟೋಟಲ್ ಆಗಿದ್ದು 2.75 ಇಂಚ ಶೋಲ್ಡರ್ ಬರ್ತೈತಿ. ಆಮೇಲೆ ಇದಾದ ನಂತರ ಇಲ್ಲಿ ಕೂಡ ನಾನು 5.5 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತೀನಿ. ಆಮೇಲೆ ಇದು ಆರ್ಮ್ ಹೋಲ್ ಲೆಂತ್ ಬಂದು 6.5 ಇಂಚ್ ಐತಿ. ಇದಕ್ಕೆ ನಾನಿಲ್ಲಿ ಸ್ಲೀವ್ ಲೆಂತ್ ಬಂದು stitching ಇಲ್ಲಿ ಶೋಲ್ಡರ್ ಜಾಯಿಂಟ್ಗೋಸ್ಕರ ಏನು ತೊಗೊಂಡಿವಲ್ವ, ಇದನ್ನ stitching ಮಾರ್ಜಿನ್ನ ಸೇರಿನೇ ನಾನು ತೊಗೊಳ್ತಾ ಇದ್ದೀನಿ. ಇಲ್ಲಿ 5 ಇಂಚು ಆರ್ಮ್ ಹೋಲ್ ಲೆಂತನ್ನು ತೊಗೊಳ್ತೀನಿ. ಎರಡು ಸೈಡ್ ಕೂಡ ಅಷ್ಟಕ್ಕೆ ನಾನು ಮಾರ್ಕನ್ನು ಮಾಡ್ತೀನಿ. ಇದಾದ ನಂತರ ಈ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ 1.25 ಇಂಚ್ ಆಗುವಷ್ಟು ಇಲ್ಲಿ ಸೆಂಟ್ರಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ತೀನಿ. ನೀವು ಕರ್ವ್ ಸ್ಕೇಲ್ ಇದೆ ಅಂತಂದ್ರೆ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟು ಇಲ್ಲಿ ನೀವು ಇಲ್ಲ ನೀವು ಫ್ರೀ ಹ್ಯಾಂಡಲ್ ಆದ್ರೂ ಜಾಯಿಂಟ ಮಾಡ್ಕೋಬೋದು. ಇದಾದ ನಂತರ ಇವಾಗ ಚೆಸ್ಟ್ ಲೂಸ್ ಬಂದು 9 ಇಂಚು, stitching ಮಾರ್ಜಿನ 1.25 ಇಂಚು ಕರೆಕ್ಟಾಗಿಯೇ ಉಳಿದಿದೆ. ಮೊದಲಿಗೆ ಈ ಪಾಯಿಂಟನ್ನು ಈ ಪಾಯಿಂಟನ್ನು ಇವಾಗ ಸೇರಿಸ್ಕೋಣ.
ಇದಾದ ನಂತರ ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ಟಕ್ಸ್ ಪಾಯಿಂಟನ್ನು ನಾವು ಎದೆ ಸೊಂಟ ಸುತ್ತಳತೆ ಎಷ್ಟು 6.5 ಇದೆಯಲ್ಲ, ಇದನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಸೆಂಟ್ರಲ್ಲಿ ಒಂದು ಮಾರ್ಕನ್ನು ಹಾಕಬೇಕು. ಇದಾದ ನಂತರ ಇಲ್ಲಿ ಟಕ್ಸ್ ಪಾಯಿಂಟ್ಗೋಸ್ಕರ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಿ ಅಲ್ವಾ, ಅದನ್ನ ಈ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚು ತೊಗೊಂಡು ನೀವು ರೆಡಿ blouse ಒಳಗೆ ಟಕ್ಸ್ ಪಾಯಿಂಟ್ ಎಷ್ಟು ಲೆಂತ್ ಐತಲ್ಲ ನೋಡ್ಕೊಂಡ್ಬಿಟ್ಟು ನೀವು ಮಾರ್ಕನ್ನು ಮಾಡಬೇಕು. ನಾನಿಲ್ಲಿ 3.5 ಇಂಚ್ ಆಗೋಷ್ಟು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಇವಾಗ ನಾನು ಬ್ಯಾಕ್ ಪಾರ್ಟಲ್ಲಿ ರೆಡಿ ಬ್ಲೌಸ್ಗಿಂತಲೂ ಒಂದು ಸ್ವಲ್ಪ ಜಾಸ್ತಿ ನೆಕ್ ಇಡಂತ ಹೇಳಿದರು. ಇವಾಗ ನಾನು ಇಲ್ಲಿ ನೋಡ್ತಾ ಇರ್ಬೋದು, stitching ಮಾರ್ಜಿನ್ ಬಿಟ್ಬಿಟ್ಟೆ ನಾನಿಲ್ಲಿ ಅಳತೆನ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನಾನಿಲ್ಲಿ 8.75 ಇಂಚ್ ಆಗುವಷ್ಟು ಮಾರ್ಕಿಂಗ್ನ ಮಾಡ್ಲಾಕತ್ತೀನಿ. ಆಮೇಲೆ ಇಲ್ಲಿ 1.75 ಇಂಚ್ ಆಗುವಷ್ಟು ನೆಕ್ ವಿಡ್ತ್ನ ತೊಗೊಂಡಿದ್ದೀನಿ. ಇಲ್ಲಿ ನಾನು 2.25 ಇಂಚ್ ಆಗುವಷ್ಟು ಮಾರ್ಕನ್ನು ಮಾಡ್ಲಾತೀನಿ. ನೀವು ಬ್ರಾಡ್ ಬೇಕಂತಂದ್ರೆ ಜಾಸ್ತಿ ತಗೋಬೋದು. ಇಲ್ಲಿ ಬ್ಯಾಕಲ್ಲಿ ಯಾವುದೇ ರೀತಿಯಾಗಿ ಡಿಸೈನ ನಾನು ಮಾಡ್ತಾಯಿಲ್ಲ. ರೌಂಡ್ ನೆಕ್ ಇಟ್ಬಿಟ್ಟು ಸ್ಟಿಚ್ ಮಾಡಂತ ಹೇಳಿದರು. ಈ ರೀತಿಯಾಗಿ ನಾನು ರೌಂಡ್ ನೆಕ್ಕನ್ನು ಡಿಸೈನ್ನ ಡ್ರಾನ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಇವಾಗ ಬ್ಯಾಕ್ ಪಾರ್ಟ ಮಾರ್ಕಿಂಗ ಮಾಡೋದು ಕಂಪ್ಲೀಟ್ ಆಯಿತು. ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಕಟಿಂಗ್ ಮಾಡ್ತೀನಿ. ಇದೇನೈತಲ್ಲ blouse stitching ಮಾಡಬೇಕಾದ್ರೆ ಕೊರಳಿಂದ ಕಟ್ ಮಾಡ್ತೀನಿ. ಇವಾಗ ಡೈರೆಕ್ಟಾಗಿ ಈ ಕಡೆ ಕಟ್ ಮಾಡ್ತೀನಿ. ಇವಾಗ ಫ್ರಂಟ್ ಪಾರ್ಟನ್ನು ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ಕಟಿಂಗ್ ಮಾಡುವಾಗ ನೆಕ್ ವಿಡ್ತನ್ನು ನಾವು ಕ್ಲೋಸ್ ಇರೋ ಸೈಡ್ ತೊಗೊಂಡಿದ್ವಿ. ಇವಾಗ ನೆಕ್ ವಿಡ್ತನ್ನು ನಾವು ಓಪನ್ ಇರೋ ಸೈಡ ಮಾರ್ಕಿಂಗ ಮಾಡ್ತೀನಿ. ಮೊದಲಿಗೆ ಇಲ್ಲಿ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ಗೋಸ್ಕರ ನಾವು ಹಾಫ್ ಇಂಚ್ ಆಗುವಷ್ಟು ಮಾರ್ಕಿಂಗ್ನ ಮಾಡ್ಕೋಬೇಕು.
ನೀವೆಷ್ಟು stitching ಮಾಡ್ತೀರಲ್ಲ, ಕಾಲು ಇಂಚು ತೊಗೋಬೋದು ಅಥವಾ ಅರ್ಧ ಇಂಚ್ ಆದ್ರೂ ಈ ರೀತಿಯಾಗಿ ನೀವು ಮೊದಲಿಗೆ ತೊಗೋಬೋದು. ಇವಾಗ ಏನೈತಲ್ಲ, ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡಿರ್ತಕ್ಕಂಥ ಬ್ಯಾಕ್ ಪಾರ್ಟನ್ನು ಇವಾಗ ತೆಗಿ ಇಟ್ಬಿಟ್ಟು ಕಟಿಂಗ್ ಮಾಡಬೇಕು. ಬಟ್ಟೆ ಏನೈತಲ್ಲ ಕರೆಕ್ಟಾಗಿ ನಾನು ಅದಾದ ನಂತರ ಇಲ್ಲಿ ಎದೆ ಸುತ್ತಳತೆ ಒಂದು ಪಾಯಿಂಟನ್ನು ಹಾಕಬೇಕು. ಇದಾದ ನಂತರ ರೆಡಿ blouse ಲೆಂತ್ ಎಷ್ಟೈತಲ್ಲ ಇದನ್ನೊಂದು ಮಾರ್ಕಿಂಗ್ನ ಹಾಕ್ತೀನಿ. ಕೂಡ ನಾನು ನೆಕ್ ವಿಡ್ತ್ ಬಂದು 1.75 ಇಂಚನ್ನು ತೊಗೊಳ್ತೀನಿ. ಇಲ್ಲಿ ಮೊದಲಿಗೆ ನಾವು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ಗೋಸ್ಕರ ಏನು ಮಾರ್ಕ್ ಹಾಕಿವಲ್ಲ ಅದನ್ನ ಬಿಟ್ಬಿಟ್ಟು ನಾವು 1.75 ಇಂಚ್ ಆಗುವಷ್ಟು ತೊಗೋಬೇಕು. ಇದು ನೆಕ್ಸ್ಟ್ ಉಳಿದಿದ್ದು ಶೋಲ್ಡರು. ಇದಾದ ನಂತರ ಇಲ್ಲಿಗೆ ನೀವು ಈ ರೀತಿಯಾಗಿ 5.5ಗೆ ಒಂದು ಮಾರ್ಕ್ ಹಾಕಿಬಿಟ್ಟು ಇಲ್ಲಿ ಆರ್ಮೋಲ್ ಫ್ರಂಟ್ ಶೇಪ ಆರ್ಮೋಲ್ ಶೇಪನ್ನು ನೀವು ತೆಗಿಬೇಕಾಗ್ತೈತಿ. ಮೊದಲಿಗೆ ನೀವು ಆರ್ಮೋಲ್ ಲೆಂತ್ ಎಷ್ಟು ತೊಗೊಂಡಿರಲ್ಲ ಅಷ್ಟು ನೋಡಿಕೊಂಡು ನೀವು ಕರೆಕ್ಟಾಗಿ ಮಾರ್ಕಿಂಗ್ನ ಮಾಡಿರಿ. ಇಲ್ಲಿ 1 ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕ್ ಮಾಡಿಬಿಟ್ಟು ಈ ರೀತಿಯಾಗಿ ಕರ್ವ್ ಸ್ಕೇಲ್ ಇಟ್ಟು ನೀವು ಮಾರ್ಕಿಂಗ್ನ ಮಾಡ್ಬೋದು. ಇಲ್ಲಿ ಒಳಗಡೆ ಒಂದು 1/4 ಇಂಚ್ ಆಗುವಷ್ಟು ತಗೋತಾ ಇದ್ದೀನಿ, ಯಾಕಂತಂದ್ರೆ blouse ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರ್ತೈತಿ. ಇವಾಗ ಫ್ರಂಟ್ ಶೇಪ ಆರ್ಮ್ ಹೋಲ ಫ್ರಂಟ್ ಕೊರಳಿನ ಲೆಂತ್ ಬಂದು stitching ಮಾರ್ಜಿನ್ನ ಸೇರಿಸಿನೇ ನಾನು 6.5 ಇಂಚಿಗೆ ಇಲ್ಲಿ ಮಾರ್ಕಿಂಗ್ನ ಹಾಕ್ತೀನಿ. ಆಮೇಲೆ ವಿಡ್ತ್ ಬಂದು ಇಲ್ಲಿ 2.25 ಇಂಚ್ ಆಗುವಷ್ಟು ವಿಡ್ತ್ನ ತಗೊಂಡು ಪಾಯಿಂಟನ್ನು ಸೇರಿಸ್ತೀನಿ. ಇಲ್ಲಿ ವಿಡ್ತ್ ಕಡಿಮೆ ತೊಗೊಂಡಿದ್ದೀನಿ ಮೇಲ್ಗಡೆ. ಇವಾಗ ಇಲ್ಲಿ ರೌಂಡ್ ಶೇಪ್ ಇದಾಯಿತು. ಇದಾದ ನಂತರ ನಾವು ರೆಡಿ ಬ್ಲೌಸಲ್ಲಿ ಲೆಂತ್ ಎಷ್ಟೈತಿ ಎಲ್ಲ ಇಲ್ಲಿ ಮಾರ್ಕ್ ಮಾಡ್ಕೊಂಡಿವಿ. ಇದಕ್ಕೆ ಒಂದು ಲೈನನ್ನು ಹಾಕೊಂಡು ಬಿಡೋಣ. ಯಾಕಂತಂದ್ರೆ ಅವರು ಫ್ರಂಟ್ ಶೇಪಲ್ಲಿ ರೆಡಿ ಬ್ಲೌಸ ಕರೆಕ್ಟಾಗಿ ಬಂದಿಲ್ಲ ಅಂತ ಹೇಳ್ತಾಕತ್ತಿದ್ರು. ಹೀಗಾಗಿ ನಾನು ಇದು ಬ್ಯಾಕ್ ಪಾರ್ಟ್ ಬೇಸ್ ಮೇಲೆ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದಂತೇಳಿ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ 36 ಇದೆ ಸುತ್ತಳತೆಗೆ ನಾವು ಮೊದಲಿಗೆ ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು 11.5ಗೆ ಮಾರ್ಕನ್ನು ಮಾಡ್ತೀನಿ. ಆಮೇಲೆ ಫಸ್ಟ್ ಅಪೆಕ್ಸ್ ಪಾಯಿಂಟ್ ಬಂದುಬಿಟ್ಟು 9 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಲೈನನ್ನು ಎಳ್ಕೊಂಡು ಬಿಡೋಣ ಅಂತಿದ್ದು. 11 ಇಂಚಿಗೆ ಏನು ಮಾರ್ಕ್ ಹಾಕಿವಲ್ವ ಅದನ್ನಲ್ಲಿಗೆ ಒಂದು ಈ ರೀತಿಯಾಗಿ ಎಳ್ಕೊಂಡೆ ಬಿಡೋಣ. ಇದಾದ ನಂತರ ಈ ಸೈಡ್ ಏನಿದೆಯಲ್ಲ ಇಲ್ಲಿಗೆ 1 ಇಂಚು, ಈ ಸೈಡು ಹಾಫ್ ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕಿಂಗ್ ಮಾಡೋಣ. ಇದಾದ ನಂತರ ಇಲ್ಲಿ ನಾವು ಸೆಂಟರ್ ಡಾಟ್ ಪಾಯಿಂಟ್ಗೋಸ್ಕರ ಅಂಥೇಳಿ ನಾನು ಇಲ್ಲಿ 3.5 ಇಂಚಿಗೆ ನಾನು ಮಾರ್ಕನ್ನು ಮಾಡ್ತಾ ಇದ್ದೀನಿ. ಹಾಗೆ ನೀವು ಎಷ್ಟು ಟಕ್ಸ್ ಹಿಡಿತೀರಲ್ಲ ಅಷ್ಟು ಡಿಪೆಂಡ್ ಮೇಲೆ ನೀವು ಇಲ್ಲಿ ಮಾರ್ಕನ್ನು ಹಾಕೋಬೇಕು. ನಾನಿಲ್ಲಿ ಆ ಸೈಡ್ ಏನೈತಲ್ಲ ಆ ಸೈಡ್ 3/4 ಇಂಚ್ ಆಗುವಷ್ಟು ಮತ್ತು ಈ ಸೈಡ್ 3/4 ಇಂಚ್ ಆಗುವಷ್ಟು ಮಾರ್ಕನ್ನು ಮಾಡ್ತಾ ಇದ್ದೀನಿ. ನೀವು ನಾನಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನೈತಲ್ಲ ಎಷ್ಟಾಗುತ್ತಲ್ಲ ಅಷ್ಟ್ರ ಮೇಲೆ ಅಡ್ಜಸ್ಟ್ ಮೇಲೆ ನಾನು ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೇಕಂತಂದರೆ ನೀವು 1 ಇಂಚ್ ಆದರೂ ತೊಗೋಬೋದು. ನಾನಿಲ್ಲಿ 3/4 ಇಂಚ್ ತೊಗೊಂಡು ಆ ಸೈಡ್ 3/4 ಇಂಚು ಈ ಸೈಡ್ 3/4 ಇಂಚ್ ತೊಗೊಂಡಿದ್ದೀನಿ. ಟೋಟಲ್ ಆಗಿ ವಿಡ್ತ್ ಬಂದು 1.5 ಇಂಚ್ ಆಯಿತು. ಆಮೇಲೆ ಇಲ್ಲಿ ನಾವು ಸೊಂಟದ ಸುತ್ತಳತೆ ಎಷ್ಟು 6.5 ಇಂಚು. ಆಮೇಲೆ ಇಲ್ಲಿ ವಿಡ್ತ್ ಎಷ್ಟು ತೊಗೊಂಡಿವೆಲ್ಲ ಅದನ್ನು ಕೂಡ ಮಾರ್ಕಿಂಗ್ ಮಾಡಬೇಕು, 1.5 ಇಂಚ್ ಆಗುವಷ್ಟು. ಆಮೇಲೆ stitching ಮಾರ್ಜಿನ್ನು 1.25 ಇಂಚ್ ಆಗುವಷ್ಟು stitching ಮಾರ್ಜಿನ್ನ ತೊಗೊಂಡಿದ್ದೀನಿ. ಇಲ್ಲಿ ಕೂಡ ಎದೆ ಸುತ್ತಳತೆ ಬಂದು ಇಲ್ಲಿ 9.25 ಇಂಚ್ ತೊಗೊಳ್ತಾ ಇದ್ದೀನಿ. ಮತ್ತು stitching ಮಾರ್ಜಿನು 1.25 ಇಂಚ್ ಆಗುವಷ್ಟು ತೊಗೋತಾ ಇದ್ದೀನಿ. ಇಲ್ಲಿ ಯಾಕೆ ಒಂದು 1/4 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರಿ ಅಂತ ಹೇಳಿ ಕೇಳ್ಬೋದು. ಇಲ್ಲಿ ಸೆಂಟ್ರಲ್ಲಿ ಡಾಟ್ ಬರೋದ್ರಿಂದ ಇಲ್ಲಿ ಒಂದು ಡಾಟ್ ಹಿಡಿದಾದ ನಂತರ ಕರೆಕ್ಟಾಗಿ ನಮ್ಗೆ ಎದೆ ಸುತ್ತಳತೆ ಏನೈತಿಲ್ಲ ಇಲ್ಲಿ 9 ಇಂಚ ಸಿಕ್ಬಿಡ್ತೈತಿ. ಇವಾಗ ಈ ಲೈನನ್ನು ಈ ಲೈನನ್ನು ಸೇರಿಸ್ಕೊಳ್ಳೋಣ. ಇದಾದ ನಂತರ ಇದನ್ನು ಈ ರೀತಿಯಾಗಿ ನೀವು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಈ ರೀತಿಯಾಗಿ ನೀವು ಒಂದು ಮಾರ್ಕನ್ನು ಹಾಕೊಳ್ಳಿ. ಇದಾದ ನಂತರ ಇದನ್ನು ಈ ಸೈಡನ್ನು ಜಾಯಿಂಟ್ ಮಾಡೋಣ. ರೆಡಿ blouse ಒಳಗೆ ಕರೆಕ್ಟ್ ಆಗಿದೆ ಅಂತಂದ್ರೆ ಯಾವ ರೀತಿಯಾಗಿ ರೆಡಿ blouse ತೊಗೊಂಡು ನಾನು ಮಾರ್ಕಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾ ಒಂಚೂರು ಇಲ್ಲಿ ಮೇಲ್ಗಡೆ ಒಂದು ಹಾಫ್ ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕಿಂಗ್ ಮಾಡಿದರೆ ಫ್ರಂಟ್ ಸೈಡ್ ಮಾರ್ಕಿಂಗ್ ಕಂಪ್ಲೀಟ್ ಆಯಿತು. ಇದಾದ ನಂತರ ಇಲ್ಲಿ ಫೋಟಕ್ಸ್ blouse ಆಗಿರೋದ್ರಿಂದ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಮಧ್ಯದಲ್ಲಿ ಒಂದು ಮಾರ್ಕ್ ಹಾಕೊಳ್ಳೋಣಂತ. ಇಲ್ಲಿಂದ ಇಲ್ಲಿಗೆ ಒಂದು 2.5 ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕ್ ಹಾಕಿಬಿಟ್ಟು ಇಲ್ಲಿ ಸೆಂಟ್ರಲ್ಲಿ ಇಲ್ಲಿ ಕೂಡ ಇದೇ ರೀತಿಯಾಗಿ ಒಂದು ಮಾರ್ಕಿಂಗ್ನ ಮಾಡೋಣ. ಇಲ್ಲಿ ಬೇಕಂತಂದ್ರೆ ಜಾಸ್ತಿ blouse ಒಳಗೆ ಏನೈತಲ್ಲ ಈ ಮೂರೇ ಡಾಟ್ನ ಜಾಸ್ತಿ ಹಿಡಿಯೋದು. ಅವ್ರು ಬೇಕು ಅಂತಂದರೆ ಈ ಸೈಡ್ ಕೂಡ ನೀವು ಡಾಟ್ ಪಾಯಿಂಟ್ನ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಇಲ್ಲ. ನೋಡ್ತಾ ಇರ್ಬೋದು ಇವತ್ತು 36 ಎದೆ ಸುತ್ತಳತೆ. ಫ್ರಂಟ್ ಸೈಡ್ ಏನೈತಲ್ಲ ಯಾವ ರೀತಿಯಾಗಿ ನೀವು ಬ್ಯಾಕ್ ಪಾರ್ಟ್ ಬೇಸ್ ಮೇಲೆ ಮಾರ್ಕಿಂಗ್ ಮಾಡೋದು ಅಂತ ಹೇಳಿ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಮಾರ್ಕಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಇದನ್ನ ಕಟಿಂಗ್ ಮಾಡಿ ಯಾವ ರೀತಿಯಾಗಿ ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ತುಂಬಾ ಇಂಪಾರ್ಟೆಂಟ್ ಇದು. ಫ್ರಂಟ್ ಶೇಪಲ್ಲಿ ನಾವು ಯಾವ ರೀತಿಯಾಗಿ blouse ಕಟಿಂಗ್ ಮಾಡ್ತೀವಿ ಅನ್ನೋದು blouse ಒಳಗೆ ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ನಾವು ಕರೆಕ್ಟಾಗಿ blouse ಕಟಿಂಗ್ ಅನ್ನೋದು ಕಲ್ತ್ಕೊಂಡ್ವಿ ಅಂತಂದ್ರೆ blouse ನೀಟಾಗಿ ಹೊಲಿಲಾಕ ನಾವು ಸಾಧ್ಯ ಆಗ್ತೈತಿ. ಯಾಕಂತಂದ್ರೆ blouse ಕಟಿಂಗ್ ಒಳಗೆ ನಾವು ಮಿಸ್ಟೇಕ್ ಮಾಡಿದ್ವಿ ಅಂತಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತೈತಿ. ಹೀಗಾಗಿ ನೀವು ಆದಷ್ಟು blouse ಕಟಿಂಗ್ ಇಂಪಾರ್ಟೆಂಟ್ ಕೊಟ್ಟು ಯಾವುದೇ ಒಂದು blouse ಆಗಿರ್ಬೋದು, ಫ್ರಾಕ್ ಆಗಿರ್ಬೋದು, ಯಾವುದೇ ಒಂದು ಕಟಿಂಗ್ ನೀವು ಕರೆಕ್ಟಾಗಿ ಮಾಡಿದ್ರಿ ಅಂತಂದ್ರೆ ನೀವು ಈಸಿಯಾಗಿ ನೀವು ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಕೂಡ ನಾನು ಈ ರೀತಿಯಾಗಿ ನಾಲ್ಕು ಕಡೆ ನೀವು ಎಲ್ಲಿ ಡಾಟ್ ಹಿಡಿಬೇಕಂತಿದ್ರಲ್ಲ ಅಲ್ಲಿ ಈ ರೀತಿಯಾಗಿ ನಾಚ್ ಹಾಕೊಂಡ್ರೆ stitching ಮಾಡುವಾಗ ತುಂಬಾ ಹೆಲ್ಪ್ ಆಗ್ತೈತಿ. ಪಟ ಪಟ ಅಂಥೇಳಿ blouse ಕಡಿಮೆ ಸಮಯದೊಳಗೆ ಕಂಪ್ಲೀಟ ಮಾಡ್ಬೋದು. ಇವಾಗ ಇಲ್ಲಿ ನಾವು ಇದು ರೆಡಿ ಒಳಗೆ ಎಷ್ಟು ಉಳ್ದೈತಿ ಅಂಥೇಳಿ ನೋಡ್ಕೊಳ್ತೀನಿ. ಈ ಸೈಡ್ ಏನೈತಲ್ಲ 2.75 ಇಂಚ ಈ ಸೈಡ್ ಐತಿ, ಈ ಸೈಡು ಕರೆಕ್ಟಾಗಿ 2 ಇಂಚ್ ಐತಿ, ನೋಡ್ತಾ ಇರ್ಬೋದು. ಸೊ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ನಾನು ಡಬಲ್ ಲೇಯರ್ನ ಕಟಿಂಗ್ ಮಾಡ್ತಾ ಇದ್ದೀನಿ. ಬಟ್ಟೆ ಇಲ್ಲ ಅಂತಂದರೆ ಸಿಂಗಲ್ ಲೇಯರ್ನ ಕಟ್ ಮಾಡಿಬಿಟ್ಟು ಬೇರೆ ಇದೇ ರೀತಿ ಬಟ್ಟೆ ಐತಿ ಅಂತಂದ್ರೆ ನೀವು ಅಟ್ಯಾಚ್ ಮಾಡ್ಬೋದು. ಇಲ್ಲಿ ನಾನು ಬಟ್ಟೆ ಎಕ್ಸ್ಟ್ರಾ ಇರೋದ್ರಿಂದ ನಾನಿಲ್ಲಿ 4 ಲೇಯರ್ನ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಏನೈತಲ್ಲ ಇಲ್ಲಿ 2.75 ಇಂಚ್ ಐತಲ್ಲ, ಇದಕ್ಕೆ stitching ಮಾರ್ಜಿನ ಅರ್ಧ ಇಂಚ್ ಸೇರಿಸಿ ನಾನು 3.25 ಇಂಚ್ಗೆ ಮಾರ್ಕಿಂಗ್ ಮಾಡ್ತೀನಿ. ನೀವು ಎಕ್ಸ್ಟ್ರಾ ಬಟ್ಟೆ ಇಲ್ಲ, ನೀವು ಬೇರೆ ಬಟ್ಟೆ ಅಟ್ಯಾಚ್ ಮಾಡ್ತೀನಿ, ನಾನು ಸಿಂಗಲ್ ಒಂದೇ ಲೇಯರ್ನ ನಾನು ಕ್ರಾಸ್ ಬೆಲ್ಟ್ನ ಕಟಿಂಗ್ ಮಾಡ್ಕೋತೀನಿ ಅನ್ನೋದಾಗಿದ್ದರೆ ನೀವು 1 ಇಂಚ್ನ ಆ್ಯಡ್ ಮಾಡಿ. ಯಾಕಂತಂದ್ರೆ ಇದು ಒಂದು ಸೈಡ ಬೇರೆ ಬಟ್ಟೆನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚ, ಮತ್ತು ಈ ಸೈಡ್ ಇಲ್ಲಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡೋದಕ್ಕೋಸ್ಕರ ಅರ್ಧ ಇಂಚ್ 1 ಇಂಚ್ ತಗೊಳ್ಳಿ. ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಇರೋದ್ರಿಂದ ನಾನು ಡಬಲ್ ಫೋಲ್ಡಿಂಗ್ ಮಾಡೋದ್ರಿಂದ ನಾನು ಒಂದು ಸೈಡನ್ನು stitching ಮಾಡೋ ಅವಶ್ಯಕತೆ ಇರೋಂಗಿಲ್ಲ, ಒಂದು ಸೈಡ್ stitching ಮಾಡ್ತಿರ್ತೀನಿ. ಅದಕ್ಕೆ ನಾನು 2.75 ಇಂಚ್ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಕನ್ಫ್ಯೂಷನ್ ಆಗ್ತಿದ್ರೆ ನೀವು ಫ್ರಂಟ್ ಪಾರ್ಟನ್ನು ನಾವು ಬ್ಯಾಕ್ ಪಾರ್ಟಲ್ಲಿ ಲೆಂತ್ನ ಮಾರ್ಕಿಂಗ್ ಮಾಡ್ಕೊಂಡಿದ್ವಿಲ್ವ, ಅದ್ರ ಬೇಸ್ ಮೇಲೆ ನಾನು ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಎಷ್ಟು ಉಳ್ದೈತೆಲ್ಲ ನಾನು ಎಕ್ಸ್ಟ್ರಾ ಅದ್ರ ಬೇಸ್ ಮೇಲೆ ನಾನು ತೊಗೊಳ್ತಾ ಇದ್ದೀನಿ. ಹೀಗಾಗಿ ಒಂದು ಸೈಡ್ ಏನೈತಲ್ಲ 2.75 ಇಂಚ್ ಐತಿ, ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸಿ ನಾನು 3.25 ಇಂಚ್ಗೆ ನಾನು ಮಾರ್ಕನ್ನು ಮಾಡ್ತೀನಿ. ಇನ್ನೊಂದು ಸೈಡ್ ಏನೈತಲ್ಲ 2 ಇಂಚ್ ಐತಿ, ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ ನಾನು 2.5 ಇಂಚಿಗೆ ನಾನು ಮಾರ್ಕನ್ನು ಮಾಡ್ತೀನಿ. ಹಾಗೆ ಇದು ಲೆಂತ್ನ ನೀವು ಮಾರ್ಕಿಂಗ್ ಮಾಡ್ಕೋಬೇಕಂತಂದ್ರೆ 6.5 ಇಂಚ ಸೊಂಟದ ಸುತ್ತಳತೆ ಮತ್ತು stitching ಮಾರ್ಜಿನ್ ಎಷ್ಟು ತೊಗೊಂಡಿರ್ತಿರಲ್ಲ ಅಷ್ಟು ತೊಗೊಂಡು ನೀವು ಮಾರ್ಕಿಂಗ್ನ ಮಾಡ್ಬೋದು. ನಾನು ಅಂದಾಜಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನೀವು ಮಧ್ಯದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮಧ್ಯದಲ್ಲಿ ನಾನು 2.5 ಇಂಚ್ ಆಗೋಷ್ಟು ಇಲ್ಲಿ ನಾನು ತೊಗೊಳ್ತೀನಿ. ಯಾಕಂತಂದ್ರೆ ಇಲ್ಲಿ ಎದೆ ಏರುತ್ತೆ ಅಂತ ಹೇಳಿ ಅನ್ನೋ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಹೀಗಾಗಿ ನಾನು ಇದು blouse ಮೆಜರ್ಮೆಂಟ್ ಪ್ರಕಾರ ನಾನು ಇಲ್ಲಿ ಸೆಂಟ್ರಲ್ಲಿ ಒಂದು 2.5 ಇಂಚ್ ಆಗೋಷ್ಟು ತೊಗೊಂಡು ಇವಾಗ ಮಾರ್ಕಿಂಗ್ನ ಮಾಡ್ತೀನಿ. ರೆಡಿ blouse ಇವಾಗ ಕ್ರಾಸ್ ಬೆಲ್ಟ ಮಾರ್ಕಿಂಗ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಕ್ರಾಸ್ ಬೆಲ್ಟ ಕಟಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಫ್ರಂಟ್ ಪಾರ್ಟನ್ನು ಕಟಿಂಗ್ ಕೂಡ ಮಾಡಿ ತೋರಿಸಿದ್ ನಿಮ್ಗೆ, ಹಾಗೆ ಬ್ಯಾಕ್ ಪಾರ್ಟ್ ಕಟಿಂಗ್ ಕೂಡ ತೋರಿಸೀನಿ. ಇದ್ರ ಜೊತೆಗೆ ಸ್ಲೀವ್ ಕಟಿಂಗ್ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆದಷ್ಟು ಟೈಲರಿಂಗ್ ಒಳಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಫ್ರೆಂಡ್ಸಲ್ಲಾಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸಿಗೆ ಆಗಿರ್ಬೋದು, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸ್ಲೀವ್ ಕೂಡ ನೋಡ್ತಾ ಇರ್ಬೋದು. ಫುಲ್ ಬ್ಲೌಸ್ ಕಟಿಂಗ್ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡತ್ರ ಎಲ್ಲರೂ ಕೂಡ thank you so much.